ಸರ್, ಎಲ್ಲ ಮುಂದೆ ಬನ್ನಿ ಸರ್, ಬನ್ನಿ ಸರ್.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಾನು ಹೆಚ್ಚು ನಿಮ್ಮ ಹತ್ರ ನಿಲ್ಲೋದಿಲ್ಲ ನಿಮ್ಮ ಮುಂದೆ. ಮೊದಲನೇದಾಗಿ ಗೆಳೆಯ ಶಿವರಾಮ ಸೋಂಡಿಯವರು ಈ ನೀರ ಹೆಣ ಅಂತಕ್ಕಂಥ ಒಂದು ಕಥೆಯನ್ನು ನಮ್ಮ ಹೊಸತು ಪತ್ರಿಕೆಗೆ ಕಳಿಸಿದರು. ಆ ಕಥೆಯನ್ನು ನೋಡಿದಾಗ ನನಗನ್ಸಿದ್ದು, ಈಗಾಗಲೇ ನಮಗೆಲ್ಲ ಗೊತ್ತಿದೆ, ಜಾಗತೀಕರಣದ ಸಂದರ್ಭದಲ್ಲಿ ಗ್ರಾಮಗಳು ಒಂಥರದ ನಗರದ ಕೊಳಗೇರಿಗಳಾಗ್ತಾ ಇದ್ದಾವೆ. ನಗರಗಳು, ನಾವೆಲ್ಲ ಪ್ರಜೆಗಳು, ನಾವ್ಯಾರೂ ಪ್ರಜೆಗಳಲ್ಲ ಇವತ್ತು, ನಾವೆಲ್ಲ ಕನ್ಸ್ಯೂಮರ್ಸ್, ಗ್ರಾಹಕರು. ಈ ಗ್ರಾಹಕರ ಓಟದಲ್ಲಿ ಎಲ್ಲವೂ ನನಗೆ ಸಿಗಲಿ ಮತ್ತು ನನಗೆ ಮಾತ್ರ ಸಿಗಲಿ, ನನಗೆ ಮೊದಲು ಸಿಗಲಿ ಅಂತಕ್ಕಂಥ ಈ ಸ್ಪೀಡ್ ಇದೆಯಲ್ಲ, ಸೊ ಮಾನವೀಯ ಸಂಬಂಧಗಳನ್ನ ನಾವೆಲ್ಲ ಕಳ್ಕೊಳ್ತಾ ಇದ್ದೀವಿ. ಸೊ ಅಂಥ ಮಾನವೀಯ ಸಂಬಂಧಗಳನ್ನ ಕಳ್ಕೊಳ್ತಕ್ಕಂಥ ಹಲವಾರು ಕಥೆಗಳನ್ನು ಗ್ರಾಮೀಣ ಭಾಗದಲ್ಲಿ ಶಿವರಾಮ ಸೋಂಡಿಯವರು ತಮ್ಮ ಕಥೆಗಳಲ್ಲಿ ಬರೆದಿದ್ದಾರೆ. ಸೊ ಮುಂದೆ ಅವರು ಕಥಾ ಸಂಕಲನ ತೊಗೊಂಬಂದರು. ಒಂದು ಎರಡು ಮೂರು ಕಥೆಗಳನ್ನು ನಾವು ಹೊಸತು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ವಿ. ಅವರೆಲ್ಲ ಕಥೆಗಳಲ್ಲಿ ಸಹಿತ ಈ ಗ್ರಾಮೀಣ ಬದುಕಿನಲ್ಲಿ ಈ ಆಧುನಿಕತೆಗೆ ಹೊಂದಾಣಿಕೆ ಆಗದೇನೆ ಒಂದು ಕಡೆ, ಇನ್ನೊಂದು ಕಡೆ ಆಧುನಿಕತೆ ಏನು ಗ್ರಾಮಗಳ ಮೇಲೆ ದಾಳಿ ಮಾಡ್ತಾ ಇದೆ, ಆ ದಾಳಿಯನ್ನು ತಡ್ಕೊಳ್ಳೋಕ್ಕಾಗದೇನೆ ಒಟ್ಟು ನಮ್ಮ ದೇಶದ ಗ್ರಾಮದ ಜನತೆಯ ಬದುಕು ಯಾವ ಥರದ ಸಂಕಷ್ಟಕ್ಕೊಳಗಾಗಿದೆ, ಸ್ಥಿತ್ಯಂತರಗಳು ಏನಾಗ್ತಾ ಇದ್ದಾವೆ, ಎಂಥ ಸಂಕ್ರಮಣ ಸ್ಥಿತಿಯಲ್ಲಿದ್ದಾವೆ ಇಂಥ ಎಲ್ಲ ಕಥೆಗಳನ್ನು ಅವರು ತಮ್ಮ ಕೃತಿಯಲ್ಲಿ ಬರೆದಿದ್ದಾರೆ. ಆ ಕೃತಿಯನ್ನು ಪುಸ್ತಕವಾಗಿ ಸಹಿತ ತಂದಿದ್ದಾರೆ. ಒಂದು ಎರಡನೇದು, ರಂಗಭೂಮಿಗೆ ಬೆಂಗಳೂರಿನ ಈ ರಂಗ ವಿನೂತನ ತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ. ಇಂಥ ಒಂದು ಕಥೆಯನ್ನು ಇವತ್ತೆಲ್ಲ ಬರೀ ಕ್ರೈಮು, ಫ್ಯಾಂಟಸಿ, ಥ್ರಿಲ್ಲು.
ಇದೇ ವೇದಿಕೆ ಮೇಲೆ ನಾನು ಅಭಿವೃದ್ಧಿ ಪತ್ರಿಕೋದ್ಯಮ ಪ್ರಶಸ್ತಿ ತಗೊಂಡಿದ್ದೆ.
ಅದಾದ ನಂತರ ಇವತ್ತು ಬಂದಿದ್ದೀನಿ. ಅದು ನನ್ನ ನಾಟಕ ಪ್ರದರ್ಶನ ಅನ್ನೋದು ನಿಜವಾಗ್ಲೂ ಭಾಳ ಖುಷಿ ಪಡುವಂಥ ಸಂಗತಿ. ಅದಕ್ಕಿಂತ ಮತ್ತಷ್ಟು ಖುಷಿ ಪಡುವ ವಿಷಯ ಅಂದರೆ, ಈ ಒಂದೇನು ನಾಟಕ ಈಗೇನು ರಂಗದ ಮೇಲೆ ಬರ್ತಾ ಇದೆ, ಅದನ್ನು ಹೊಸತು ಪತ್ರಿಕೆಯಲ್ಲಿ ಪ್ರಕಟ ಮಾಡುವಂಥ ಮಾಡಿದಂತಹ ಹೊಸತು ಪತ್ರಿಕೆ ಸಂಪಾದಕರು ಮತ್ತು ಗುರುಗಳಾದಂತಹ ಸಿದ್ದನಗೌಡ ಪಾಟೀಲ್ ಸರ್ ವೇದಿಕೆ ಮೇಲೆ ಬಂದಿದ್ದಾರೆ. ಜೊತೆಗೆ ಇದನ್ನೇನು ಆಕಾಶವಾಣಿಯಲ್ಲಿ ಏನು ಪ್ರಸಾರ ಮಾಡೋದ್ರ ಜೊತೆಗೆ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದಂತಹ ಅಂಜನಾ ಯಾತ್ನೂರ್ ಮೇಡಮ್ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಖುಷಿ ಡಬಲ್ ಡಬಲ್ ಆಗಿದೆ. ಇಲ್ಲಿ ಏನಂದರೆ ನಾಟಕ ರೂಪಾಂತರ ಮಾಡಿದಂತಹ ರಾಮಣ್ಣ ಆರ್ ಎ ಜೆ ರಾಯಚೂರಿನ ಅವರು ಬಂದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ, ನಂತರದ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಇರಲಿ, ನಾವು ಯಾಕಂದ್ರೆ ಮುಂದೆ ಹೈದರಾಬಾದ್ ಕರ್ನಾಟಕದಲ್ಲಿ ಸಹ ಬೇರೆ ಬೇರೆ ಕಡೆ ಶೋಗಳು ಮಾಡೋದಿದೆ. ಹಾಗಾಗಿ ಖಂಡಿತ ಅವರು ನಮ್ಮ ಜೊತೆಗೆ ಇರ್ತಾರಂತೇಳಿ ಭಾವಿಸ್ತೀನಿ. ಹೆಚ್ಚೇನು ಮಾತಾಡಲ್ಲ. ಒಂದು ನಮ್ಮ ಕಡೆ ಸಾಮಾನ್ಯ ಎಲ್ಲ ಕಡೆ ಸಾಮಾನ್ಯವಾಗಿ ಭಾಳ ನಾಟಕ ಮಾಡಬೇಡ ಅಂತಾರೆ. ಮಾತು ಸಹಜವಾಗಿ ಮಾತಾಡ್ತೀವಿ, ಆದರೆ ನಾಟಕ ಮಾಡಿಸೋದು ಎಷ್ಟು ಕಷ್ಟ ಅಂತೇಳಿ ಆ ನಾಟಕ ಮಾಡಿಸಿದವರಿಗೆ ಗೊತ್ತು. ಒಂದು ಆರ್ಥಿಕವಾಗಿ ಅಷ್ಟೇ ತ್ರಾಸದಾಯಕ, ಜೊತೆಗೆ ನಮ್ಮ ಎಲ್ಲರೂ ಒಂದು ಸಮಯ ಕೊಡ್ಬೇಕಲ್ಲ. ಯಾಕಂದ್ರೆ ನಾವು ಒಂದಷ್ಟು ಏನು ಕಲಬುರಗಿಯಲ್ಲಿ ಒಂದು ನಾಟಕ ಮಾಡಿದ್ವಿ, ಕೋಣನ ಮುಂದೆ ಕಿನ್ನರಿ ಅಂತೇಳಿ. ಪತ್ರಕರ್ತರಿಂದನೇ ಒಂದು ಶೋ ಮಾಡ್ಬೇಕಂತೇಳಿ ಏನೋ ಒಂದು ಒಂದು ಸಾಹಸ ಕೈ ಹಾಕಿ ಅದು ಎಲ್ಲಿವರೆಗೆ ಆಯ್ತು ಅಂದರೆ ಒಟ್ಟು ರಿಹರ್ಸಲ್ ಯಾರೂ ಬರ್ತಿದ್ದಿಲ್ಲ, ಒಟ್ಟು ಒಂದು ಫಿಫ್ಟಿ ಪರ್ಸೆಂಟು ಸಿಗ್ತಿದ್ದಿಲ್ಲ. ಅದು ಕೊನೆಗೆ ಸ್ಟೇಜ್ ಯಾವತ್ತು ಪ್ರದರ್ಶನ ಇತ್ತಲ್ಲ ಅವತ್ತೇ ಎಲ್ಲರೂ ಸೇರಿದ್ವಿ. ಅದೇನೋ ಒಂದು ನಿಜವಾಗ್ಲೂ ಆದರೆ ಅಷ್ಟೆಲ್ಲ ಆದರೂ ಸಹ ಏನೋ ಒಂದು ಅದೊಂದು ಸಕ್ಸಸ್ ಆಯಿತು. ಆದರೆ ಇನ್ನು ಜೀವನದಲ್ಲಿ ಪತ್ರಕರ್ತನ ಇಟ್ಕೊಂಡು ನಾಟಕ ಮಾಡಬಾರ್ದಂತ ಅವತ್ತೇ ಡಿಸೈಡ್ ಮಾಡಿಬಿಟ್ಟೆ.
ವೀರವ್ವ, ಇದೆಲ್ಲ ಯಾಕೆ ತರಕ್ ಹೋದೆ?
ಹಂಗಂದ್ರ ಆಗ್ತದೇನವ್ವ?
ನೋಡು ಬಿಡವ, ಸದ್ಯಕ್ಕೆ ಇದೇನು ಬಗೆಹರಿದಂಗೆ ಕಾಣಿಸ್ತದೆ ಕಣ. ಆ ಊಟ ತಂದೀವಿ, ಹೊಟ್ಟೆಗೆ ಹಿಡಿದಷ್ಟು ಹಾಕೊಳ್ಳಿ.
ಯಪ್ಪ, ನನ್ಗೆ ಊಟನೂ ಬೇಡ, ಏನು ಬೇಡ. ನಮ್ಮ ವಸ್ತುನ ನಮ್ಮ ಕೈಗೆ ಕೊಡಿಸ್ಬಿಡ್ರಿ, ನಿಮಗ್ ದೊಡ್ಡ ಪುಣ್ಯ ಬರ್ತದೆ.
ಆಯ್ತವ ಆಯ್ತು, ನಾ ಅದಾ ಪ್ರಯತ್ನದಾಗಿದ್ದೀನಿ. ನೀವು ಹೊಟ್ಟೆಗೆ ಒಂದಿಷ್ಟು ಹಾಕೊಳ್ಳಿ, ನಾನು ಪೊಲೀಸರು ವಿಚಾರಿಸ್ಕೊಂಡು ಬರ್ತೀನಿ. ತಿಳಿತಿಲ್ಲ?
ಅಷ್ಟ್ ಮಾಡಿ ಪುಣ್ಯ ಕಟ್ಕೊರಿ ಗೌಡ್ರ. ಮುಂದಿನ ಜನ್ಮದಾಗ ನಿಮ್ಮ ಹೊಟ್ಟೆ ಹುಟ್ಟು ಬರ್ತೀನಿ.
ಆಯ್ತಾಯ್ತು, ಏನೋ ಒಂದು ವ್ಯವಸ್ಥೆ ಮಾಡೋಣ. ಹಾ, ನೀನೊಂದು ತುತ್ತು ಬಾಯಿಗೆ ಹಾಕೊಳ್ಳವ, ನಾ ಪೊಲೀಸರು ವಿಚಾರಿಸ್ಕೊಂಡು ಬರ್ತೀನಿ. ಕೃಷ್ಣಪ್ಪ, ನಾ ಪೊಲೀಸರು ಕಂಡು ಬರ್ತೀನಿ. ಆಯ್ತು.
ಬನ್ನಿ ಕೃಷ್ಣಪ್ಪ. ಏ ತಮ್ಮ, ನಂಗಂತೂ ಹೊಟ್ಟೆ ಹಸಿ ಒಂದು, ನೀನು ತಂಗಿನೂ ಎಷ್ಟೊತ್ತು ತಿಂತೀರಿ? ತಗೊಳ್ಳಿ, ತಿನ್ನಿ.
ಆಯ್ತು, ಆದ್ರ ನೀನು ಉಪವಾಸಿದ್ದಿ, ಒಂದೆರಡು ತುತ್ತು ತಿನ್ನವ್ವ.
ಸುಡ್ಗಾಡ್ ಕಡೆ ಮುಖ ಮಾಡೀನಿ, ನಂದೇನ್ ನೋಡ್ತೀರೋ?
ಹಾ, ತಿನ್ರಿ ತಿನ್ರಿ, ತಿನ್ನಿ ಊಟ ತಿನ್ರಿ, ಹೆಣ ಮುಂದಿಟ್ಕೊಂಡು ತಿನ್ರಿ ತಿನ್ರಿ.
ಅಯ್ಯೋ ನಿನ್ನ ಏನ್ ಸ್ವಾಮಿ ನೀ ತಿನ್ನೋ ಬಾಯಿಗೂ ಮಣ್ಣು ಹಾಕ್ದಿ ನೋಡು.
ಹೆಣಾನ ಮುಂದಿಟ್ಕೊಂಡು ತಿಂದ್ರ ಮಣ್ ತಿಂದಂಗ.
ಲೇ ಸ್ವಾಮಿ, ಈ ಜಗತ್ನಾಗ ಯಾರು ಸಾಯಲ್ಲ, ಸತ್ಮ್ಯಾಗ ಯಾರು ತಿನ್ನಲ್ಲ ನೋಡು.
ಏಯ್ ಸುಮ್ಮನೆ ಕುಂದ್ರ, ನನಗೆ ಹೇಳಕ್ ಬರ್ತಾನೆ. ಅಲ್ಲ ಹೋದವ, ಅವರಂತೂ ಸಣ್ಣ ಮಕ್ಕಳು, ಹೋಗ್ಲಿ ಬಿಡು, ಅವ್ರು ತಿಳಿಯಾಕಿಲ್ಲ. ನಿನ್ಗಾರ ತಿಳಿಯಾಕ ಹಣ ಮುಂದಿಟ್ಕೊಂಡು ತಿನ್ನೋದು ಅಂದ್ರ? ಹ್ಮ್ ಈ ಹೊತ್ಗ ಮೂರು ದಿನದ ಕಾರ್ಯ ಮುಗಿದು ಹೆಂಡೆ ಕೊಳಾಗಬೇಕಿತ್ತು.
ಹೆಣನ ಇನ್ನೂ ಹೊರಗೆ ತೆಗ್ದಿಲ್ಲ, ಮಣ್ಣು ಮಾಡೋ ಮಾತು ದೂರನೇ ಉಳಿತು.
ಅದ್ನ ಅದ್ನ ನಾನು ಅದ್ನ ಹೇಳ್ತಿರೋದು. ಅಲ್ಲ, ಈ ದಿನ ಅದು ಅವನ ಹೆಣ ತೆಗ್ದಿಲ್ಲ ಅಂದ್ರ ಅವ ನಿಧಿಗೆ ಕಾಲಿಟ್ಟು ಗಳಿಗೆನೇ ಸರಿ ಇಲ್ಲ. ಅವ ಅಂತ ಪಿಶಾಚಾಗಿ ಇಲ್ಲೇ ಸುತ್ತುತ್ತಾ ಇರ್ತಾನ. ಅವನಿಂದ ನಮ್ಮೂರ್ ಇನ್ನೂ ಏನೇನ್ ಗಂಡಾಂತರ ಕಾದಿದ್ದು.
ಏ ಸ್ವಾಮಿ, ಹಿಂಗ್ಯಾಕೆ ಹೆದರ್ಸ್ತಿ? ದಕ್ಷಿಣ ಬೇಕಿತ್ತಂದ್ರ ತಗೊಂಡೋಗು, ಅದನ್ ಬಿಟ್ಟು ಈ ಬುಡ್ಬುಡ್ಕಿ ಕೆಲಸ ಮಾಡ್ಬೇಡ.
ಈ ಬಸಮ್ಮ ನನ್ನೇ ಬುಡ್ಬುಡ್ಕೆ ನೋಡ್ತಿ? ಆ? ಈ ರಣ್ಣನ್ ಪ್ರೇತ ನಿನ್ ಮೈಯಾಗ ಹೊಕ್ಕೊಳ್ಳಿ, ಆಗ ನಿನಗೆ ತಿಳಿತೈತಿ.
ಏ ಸ್ವಾಮಿ, ಅದೇನಂತ ಮಾತಾಡ್ತಿ? ಧೈರ್ಯ ತುಂಬ ಬಿಟ್ಟು ಇನ್ನಷ್ಟು ಎದುರ್ಸಾಕತಿ.
ಶಿವ ಪೂಜಾಗ ಕರಡಿ ಬಿಟ್ಟಂಗ ತಿನ್ನೋರ್ ಬಾಯಿಗೂ ಮಣ್ಣು ಹಾಕ್ದಲ್ಲೋ ಸ್ವಾಮಿ.
ಮೂರ್ ದಿನ ಆಯ್ತು ಊಟ ಮಾಡಿ, ರೊಟ್ಟಿ ಗಿಂಡಿ ಅಂತ ತಂದ್ರೆ ಅದಕ್ಕೂ ಕಲ್ಲು ಹಾಕತಿಯಲ್ಲೋ.
ಅಲ್ಲ, ನೀವೆಲ್ಲ ಯಾಕೆ ಹಿಂಗೆ ಸಿಟ್ಟಾಗ್ತೀರ ನನ್ನ ಮೇಲೆ? ನಾನು ಏನು ಹೇಳ್ದಪ್ಪ, ಇರೋದನ್ನೇ ಹೇಳಿದೆ. ಹೆಣನ ಮಣ್ಣು ಮಾಡಿಲ್ಲ ಅಂದ್ರ ಮಣ್ಣಾಗೋ ತನಕ ಅವನ ಆತ್ಮ ಇಲ್ಲೇ ಸುತ್ತುತ್ತಾ ಇರ್ತದ. ನಿಮ್ಮನ್ನು ಯಾರ ಮೈಯಾಗಾರು ಹೋಗ್ಕೋತದ?
ಸಾಕ್ ಮಾಡೋ ಸ್ವಾಮಿ, ನಿನ್ ಮಾತು ಕೇಳಿ ಎಲ್ಲ ಹೆದರ್ಕೊಂಡಾರ.
ಅಲ್ಲ, ನಾನೇನು ಹೇಳಿದ್ನಪ್ಪ? ಅದೇನೋ ಹೇಳ್ತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ
ಏ ಆಯ್ತು ಬಿಡಪ್ಪ, ನೀನ್ ದೊಡ್ಡ ದೀಡ್ ಪಂಡಿತ.
ಹಾಸ್ಯ ಮಾಡ್ತೀರಿ? ಮಾಡಿ ಮಾಡಿ. ಅವನ್ ಪ್ರೇತ ಬಂದು ನಿಮ್ಮೆಲ್ಲರ ಮೈಯಾಗ ಹೊಕ್ಕಾಗ ನಿಮ್ಗೆ ಗೊತ್ತಾಗ್ತೈತಿ, ಆಗ ನಿಮಗೆ ತಿಳಿತೈತಿ ಈ ಸ್ವಾಮಿ ಪವರ್ ಏನು ಅಂತ.
ನಮ್ ಸಲುವಾಗಿ ನೀವ್ ಯಾಕೆ ಗುದ್ದಾಡ್ತೀರಿ ಬಿಡ್ರಪ್ಪ. ಅವ ದೆವ್ವಾದ್ರೂ ಆಗ್ಲಿ ಭೂತಾದ್ರೂ ಆಗ್ಲಿ ಎಲ್ಲ ದೇವ್ರಿಟ್ಟಂಗ ಆಗ್ತದ.
ಹ್ಮ್ ಆಯ್ತದ ಆಯ್ತದ. ಈ ಊರಿಗೆ ಏನಾದ್ರು ಕೆಟ್ಟದಾದಾಗ ನಿಮ್ಗೆಲ್ಲ ಏನಾದ್ರು ಆಗುತ್ತಲ್ಲ, ಆಗ ನಿಮ್ಗ ನನ್ನ ಜ್ಞಾಪಕ ಬರ್ತದ, ಆಗ್ತದ. ಆಗ ನಿಮಗೆ ಗೊತ್ತಾಗ್ತದ ಈ ಸ್ವಾಮಿ ಯಾರು, ಏನು, ಇವ್ರ ಮಹಿಮೆ ಎಂಥದ್ದು ಅಂತ.
ಅದಕ್ಕ ಅಪ್ಪಿಲ್ಲ ಅಮ್ಮಿಲ್ಲ ಹಂಗ ತೇಲ್ತಾನೆ ಇತ್ತು.
ಏ, ಅದ್ ನದಿಯಾಗ ತೇಲ್ತಿದ್ದು ನಂಗೂ ಗೊತ್ತದ. ಅದ್ ಏನಿದೆ ಅಂತ ಬಗಳು.
ಬೊಗ್ಳೋ ಗಿಗ್ಳೋ ಅಂದ್ರೆ ನೆಟ್ಟಗಿರಲ್ಲ ನೋಡು.
ಇನ್ನೇನು ಶ್ರೀಮತಿ ಈರಣ್ಣವ್ರೇನ್ ಗೌರವ ಕೊಡ್ಬೇಕಿತ್ತೇನ?
ನಿನ್ ಗೌರವ ತಗೊಂಡ್ ನಾನೇನ್ ಮಾಡ್ಲಿ? ಅದೇನು ಹೆಣ ಅಂದ್ರಲ್ಲ, ಮೀನ ಮೊಸಳಿನ ತಿಂತಿರ್ಬೇಕು. ಹೋಗಿ ಆ ನೀರ್ನೆ ಕೇಳ್ರಿ, ಗೊತ್ತಾಗ್ಬೋದು.
ಕೇಳ್ಕ ತಾಸ್ಕ ನಾಟಕ ಮಾಡ್ತಾಳ್ರಿ ಹೆಂಗ್ಸು.
ಹಾ ನೋಡು, ಎರಡು ಪೊಲೀಸರು ಬಂದೀವಿ, ಹೆಣ್ಣು ಹೆಂಗ್ಸ್ ಅಂತ ಬಾಯ್ನಾಗ ಮಾತಾಡ್ತೀವಿ, ಇಲ್ಲಾಂದ್ರೆ ಒತ್ತೆ ಹೇಳ್ಕೊಂಡು ಹೋಗ್ಬೇಕಾಗತ್ತೆ ನೋಡ್ ಮಾತ.
ಇಲ್ಲಾಂದ್ರ ಏನ್ ಮಾಡ್ತಿ? ಏನ್ ಮಾಡ್ತಿ?
ಮುಂದೇನ್ರಿ ನೋಡ್ತೀರಿ? ಅಲ್ಲ, ಕೋಳಿ ತಿಂದು ಮಸಾಲೆ ಅಂತಾರ, ತಗೊಂಡೋಗ್ ನದಿಯಾಗ ನಾಲ್ಕು ಸತಿ ಮುಳುಗ್ಸೋದ್ ಸತ್ಯ ತಾನೇ ಹೊರಗೆ ಬರ್ತದ ನೋಡ್ರಿ. ಏಯ್ ಹಿಡ್ಕಳ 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 ಬಾರ್ಸಿ ಹೇಳ್ತೀನಿ.
ಪಕಡ್ಕಲ
ಬಿಡ್ರ, ಬಿಡ್ರ. ಏಯ್! ಮೈ ಮುಟ್ಟಿದ್ರ ಹುಷಾರ್. ನಿಮ್ಗ ಲಾಠಿ ಅಸ್ತ್ರ ಗೊತ್ತು, ನನಗ ಕೊಡ್ಲಿ ಕುಡುಗೋಲು ಸಲ್ಕಿ ಗುದ್ಲಿ ಹಿಡಿಯೋಕ್ಕೂ ಗೊತ್ತು, ಹೊಡೆಯೋಕ್ಕೂ ಗೊತ್ತು.
ಭಾಳ ನಾಟಕ ಮಾಡ್ತಾಳೆ. ಇವೆಲ್ಲ ಫಿಲಂ ಡೈಲಾಗು ನಮಗ್ ಗೊತ್ತದ. ಹೆಣ ಎಲ್ಲಿದೆ ಅಂತ ಹೇಳು.
ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕ. ಮನುಷ್ಯ ನೀರ್ನಾಗ ಹರ್ಕೊಂಡ್ ಹೋಗ್ಯಾನೆ ಅಂತ ಕಾಲಾಗಿ ಚಪ್ಪಲಿ ಹರಿಯೋವರೆಗೂ ಸ್ಟೇಷನ್ ಸುತ್ತಿದ್ವಿ, ಕ್ಯಾನೆ ಅನ್ಲಿಲ್ಲ. ಈಗ ಬಂದಾರ ಬಹಾದೂರ್ ಗಂಡಸರು. ಮನುಷ್ಯನ ಜೀವಕ್ಕೆ ಕಿಮ್ಮತ್ತೆ ಇಲ್ಲೇನು? ನದಿಯಾಗ ಹೆಣ ತೇಲ್ತೈತಿ ಅಂದ್ರ ನನಗ್ ಸಂಬಂಧ ಇಲ್ಲ, ನನಗ್ ಸಂಬಂಧ ಇಲ್ಲ ಅಂತೀರಿ. ಅದೇ ನೀರಿನ ವಿಷಯ ಬಂದಾಗ ನನಗೂ ಸೇರಿದ್ದು ನನಗೂ ಸೇರಿದ್ದು ಅಂತ ಬಡ್ದಾಡ್ತೀರಿ. ನೀರ್ಗಿರೋ ಕಿಮ್ಮತ್ತು ಮನುಷ್ಯನ ಜೀವಕ್ಕಿಲ್ಲೇನು? ನಿಮ್ಮನ್ನ ಯಾರಾದ್ರೂ ಮನುಷ್ಯರು ಅಂತಾರ? ಥು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ.
ಏ ಬಾಳ್ ಮಾತಾಡ್ತಾರಲ್ಲ, ಬಿಡ್ರಿ ಹೇಳ್ತೀನಿ ಸಮ ಆಗ್ತದ.
ಪಕಡ್ಕಲ ಮಾಡ್.
ಬಿಡಿಯ.
ಬಿಡು, ಬಿಡು,
ಪೊಲೀಸರು ಅಯ್ಯೋ, ಯಾರು ಬರ್ರಪ್ಪ, ಯಾರು ಬರ್ರಿ ಬರ್ರಿ ಯಾರಾದ್ರು.
ಮಾಡ್
ಯಪ್ಪ, ಯಪ್ಪ, ಅಯ್ಯೋ, ಯಪ್ಪ, ಅಯ್ಯೋ, ಯಪ್ಪ, ಅಯ್ಯೋ, ಯಪ್ಪ, ಅಯ್ಯೋ, ಅಯ್ಯೋ, ಯಪ್ಪ.
ಬಿಡು ಅವ್ರನ್ನ, ಬಿಡು ಅವ್ರನ್ನ.
ಯಪ್ಪ, ಸತ್ಯ, ಯಪ್ಪ.
ಹೆದ್ರಬೇಡ ಮಗ್ನ, ಇಂಥ ನೂರು ಮಂದಿ ಬರ್ಲಿ, ನಾನಿದ್ದೀನಿ.
ಏ ಇಬ್ಬರು ಹಿಡ್ಕೊಂಡು ಬಾರ್ಸಿ ಹೇಳ್ತೀನಿ.
ಈಗೇನು ನನ್ ಗಂಡನ ಹೆಣ ಬೇಕು ಅಷ್ಟೇ ಅಲ್ಲ, ಹುಡುಕ್ರಿ, ನದಿ ಮಟ್ಟ ಹುಡುಕ್ರಿ, ಸಿಗೋವರೆಗೂ ಹುಡುಕಿ, ಸಿಕ್ರ ತಂದ್ಕೊಡ್ರಿ, ಸಿಗ್ಲಿಲ್ಲ ಅಂದ್ರ ನಿಮ್ ದಾರಿ ನೀವು ನೋಡ್ಕೊಳ್ಳಿ.
ಹಾ ಹಾ ನೋಡ್ರಿ ಹೆಂಗ್ ಮಾತಾಡ್ತಾರ, ಆತ ಹೇಳ್ತೀನಿ.
ಪಕಡ್ಕಲ ಮಾಡ.
ಅಯ್ಯೋ
ಏಯ್ ಬಿಡ್ರು, ಅಲ್ಲಿ ಮೂರ್ ಜನ ಕಡೆಗೆ ಜನ ಬಂದ್ರ ನಮ್ ತಿಂಡಿ ಮಾಡ್ಬಿಡ್ತಾರ. ಓಡಿ ಓಡಿ.
ಚಂದ್ರಮ್ಮ ಬಾ.